ನಮ್ಮ ಕೊರಟಗೆರೆ ತಾಲ್ಲೂಕು ಜನರಿಗೆ ಹಳ್ಳಿಕಾರ್ ತಳಿ ಅಂದರೆ ಪಂಚಪ್ರಾಣ ಸರ್ ಅವ್ರಿಗೆ. ಅದು ಹಳ್ಳಿಕಾರ್ ತಳಿ ಉಳಿಸ್ಬೇಕು ಅನ್ನೋದು ನಮ್ಮ ಆಶಾಭಾವನೆ.
ಕರೆಕ್ಟು.
ಆ ಒಂದು ಇದರಿಂದ ನಾವು ಹಳ್ಳಿಕಾರ್ ತಳಿ ನಾವು ಯಾವ ಕಾರಣಕ್ಕೂ ಬಿಡೋದೇ ಇಲ್ಲ. ನಮ್ಮ ಕೊರಟಗೆರೆ ತಾಲೂಕಲ್ಲಿ ಭಾಳ ಉತ್ತಮವಾದ ಜನ ಇದ್ದಾರೆ, ಒಳ್ಳೆಯ ತಳಿಗಳಿದ್ದಾವೆ.
ಹಾಂ
ಬಸ್ತಿ ಓರಿ ಮಗನೂ ಇತ್ತು ಸರ್ ನನ್ನ ಹತ್ರ.
ಹಾಂ, ಹೇಳಿದ್ರಲ್ಲ. ಹಾಂ,
ಹಾಂ, ಅದು 1.30ಕ್ಕೆ ಕೊಟ್ವಿ ಆಂಧ್ರದವ್ರಿಗೆ.
ಓಹೋ ಹೋ, ಹೌದಾ?
ಹಾಂ ಹೌದು ಸರ್.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಮುಂದಕ್ಕೆ ಬನ್ನಿ. ಹಂಗೆ ಇರಲಿ, ಹಂಗೆ
ರೈಟ್ ಕೀಡ್ಸ್ಕ ಹಿಂಗೆ ಬರ್ತೀರಾ?
ಇರಲಿ, ಇರಲಿ, ಇರಲಿ.
ಬಾರ.
ನಮಸ್ಕಾರ ಅಣ್ಣ,
ಹಾಂ ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿದ್ದೀವಿ ಸರ್.
ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡ್ಕೊಳ್ಳಿ ಒಂದ್ಸರಿ.
ಹಾಂ ಆಯಿತು ಸರ್. ನಮ್ಮದು ಎಂ bevinahalli, ಕೊರಟಗೆರೆ ತಾಲ್ಲೂಕು, ತುಮಕೂರು ಡಿಸ್ಟಿಕ್.
ಹಾಂ ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮೀನಾರಾಯಣ ಅಂತೇಳಿ.
ಅದೇ.
ಹಾಂ, ನಮ್ಮ ತಂದೆ ಹೆಸರು ನಾಗಪ್ಪ ಅಂತ.
ಹಾಂ, ಬರ್ತಾ ಇರ್ತಾರೆ ಜಾತ್ರೆಗಳು, ನೋಡಿದ್ದೀನಿ.
ಹಾಂ ಹಾಂ ಬರ್ತಾ ಇರ್ತೀವಿ ಸರ್, ಡೈಲಿ ಬರ್ತಾ ಇರ್ತೀವಿ.
ಹೌದೌದು
ಕ್ಯಾಮನಹಳ್ಳಿ, ಸಿದ್ಧಗಂಗೆ, ಮಾಗಡಿ ಎಲ್ಲ ಕಡೆನೂ ಬರ್ತಾ ಇರ್ತೀವಿ ಸರ್.
ಹೌದೌದು, ಎಲ್ಲ ಕಡೆ ಓಡ್ತಿರ್ತಾರೆ. ಹಾಂ, ಅದಕ್ಕೆ ಈ ಸರಿ ಈಗ ಬರ್ತಾ ಇದ್ವಿ ನಿಮ್ಮೂರಿಗೆ, ಒಂದು ಸರಿ ಭೇಟಿ ಕೊಡೋಣ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹಾಂ ತುಂಬ ಸಂತೋಷ ಸರ್, ನಮ್ಮೂರಿಗೆ ಬಂದಿದ್ದು ಸಂತೋಷ ಆಯಿತು.
<laughs> ಭಾಳ ಪ್ರಶಾಂತವಾಗಿದೆ ನಿಮ್ಮೂರು.
ಹಾಂ ಹೌದು ಸರ್, ಹೌದು ಹೌದು.
ಹಿಂಭಾಗದಲ್ಲಿ ಕೆರೆ, ಅದು ಭಾಳ ದೊಡ್ಡ ಕೆರೆ ಅಲ್ಲ ಇದು?
ಹಾಂ ಹೌದು ಸರ್.
ಇದು ನಮ್ಮ ತುಮಕೂರು ಜಿಲ್ಲೆಗೆ ದೊಡ್ಡ ಕೆರೆ ಅನ್ಸುತ್ತಲ್ಲ?
ಹಾಂ ಹೌದು ಸರ್, ನಮ್ಮ ತುಮಕೂರು ಡಿಸ್ಟಿಕ್ಕೆ ದೊಡ್ಡ ಕೆರೆ ಇದೆ, ಮಾವತ್ತೂರು ಕೆರೆ ಅಂದರೆ.
ದೊಡ್ಡ ಕೆರೆ. ಹೌದೌದು.
ಹ್ಞೂ 800, ಸುಮಾರು 800 ಹೆಕ್ಟೇರ್ ಇದೆ ಸರ್.
ಹೌದಾ?
ಹಾಂ ಹೌದು, 800 ಹೆಕ್ಟೇರ್ ಇರೋದು ಕೆರೆ.
ಓಹೋ, ಹಾಂ,
ಹಾಂ
ಭಾಳ ಹೆಸರುವಾಸಿ ಕೆರೆ ಇದು.
ಹೌದು ಸರ್.
ಹಾಂ, ಎಷ್ಟು ಚೆನ್ನಾಗಿದೆ ನಿಮ್ಮ ಊರು ವಾತಾವರಣ.
ಹ್ಞೂ ಹಾಂ ಹೌದು ಸರ್, ನೇಚರ್ ಭಾಳ ಚೆನ್ನಾಗಿದೆ.
ಹಾಂ, ಭಾಳ ಚೆನ್ನಾಗಿದೆ.
ಹೌದು, ಪ್ರಕೃತಿ ಚೆನ್ನಾಗಿದೆ ಸರ್.
<laughs> ಹೌದೌದು.
ಹಾಂ
ಎಷ್ಟಲ್ಲಿದು ಅವ್ರೀಗ?
ಸರ್ ಇನ್ನೂ ಅಲ್ಲಿ ಮಾಡಿಲ್ಲ, ಹಾಲಲ್ಲೂ ಸರ್.
ಇನ್ನೂ ಅಲ್ಲಿ ಮಾಡಿಲ್ಲ. ಕ್ರಾಸಿಂಗು
ಕ್ರಾಸಿಂಗು ಏನು 300 ರುಪೀಸ್ ಮಾಡಿದ್ದೀವಿ ಸರ್.
ಈಗ ಶುರು ಮಾಡಿದ್ದೀರಾ ಕ್ರಾಸಿಂಗ್ ಮಾಡೋಕ್ಕೆ?
ಹಾಂ, ಮಾಡಿದ್ದೀವಿ ಸರ್, ಮಾಡ್ತಾಯಿದ್ದೀವಿ. ಇನ್ನು ನಾವೇ ಸ್ಟಾರ್ಟಿಂಗು.
ಹೌದಾ?
ಹಾಂ, ಹೊಸ್ದಾಗಿ ಆಲೇ ಒಂದು 28 ಹಸು ಬಿಟ್ಟಿದ್ದೀವಿ ಸರ್.
ಹಾಂ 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 ಹಾಂ.
ಹಾಂ ಹಾಂ, ಬರ್ಕೊತಾ ಇರ್ತೀನಿ, ಲೀಸ್ಟ್ ಹಾಕ್ತಾ ಇರ್ತೀನಿ.
ನೀವೆಲ್ಲ ಬರ್ಕೊತಾ ಇರ್ತೀರಾ? ಎಲ್ಲ ಎಲ್ಲ ಲಾಕ್ ಶೀಟ್ ಮಾಡ್ತಿರ್ತೀರಾ?
ಹಾಂ, ಮಾಡ್ತಾಯಿರ್ತೀನಿ ಸರ್.
ಅದೇ ಅದೇ ಬರ್ಕೊಂಡು ಒಳ್ಳೇದು ಅದು, ಯಾಕಂದರೆ ನಮಗೆ ಇನ್ಫಾರ್ಮೇಷನ್ಗೆ ಎಷ್ಟು ಬಂದು ಎಷ್ಟು ಹೋದವು ಮತ್ತು ರಿಪೀಟ್ ಯಾವ್ದು ಬಂದವು.
ಹೌದು ಹೌದು ಹೌದು. ಹಾಂ, ಹೌದು ಸರ್, ಅದೆಲ್ಲ ನಾನು ನೀಟಾಗಿ ನೋಟ್ ಮಾಡ್ತೀನಿ ಸರ್.
ಅದೇ ಅದೇ ಅವರು ಯಾವ ಊರು, ಯಾವ ಹಸು ಯಾರ್ದು, ಅವ್ರ ಫೋನ್ ನಂಬರು ಎಲ್ಲ ಬರ್ಕೊತಾರೆ.
ಹಾಂ, ಹೌದು. ಊರ ಹೆಸರು ಎಲ್ಲ ಬರ್ದಿರ್ತೀನಿ, ಊರ ಹೆಸರು. ಹೌದು ಸರ್, ಎಲ್ಲ ನೋಟ್ ಮಾಡಿಟ್ಟಿರ್ತೀನಿ ಸರ್ ನಾನು.
ಹಾಂ, ಅದೇ ಅದು ಡಿಸಿಪ್ಲಿನ್ ಇದ್ದರೆ ಮುಂದೆ ಭಾಳ ಹೆಲ್ಪ್ ಆಗುತ್ತೆ ಅದೆಲ್ಲ.
ಹೌದು ಹೌದು. ಹಾಂ, ಹೌದು ಸರ್, ಹೌದು.
ಹಾಂ, ಚೆನ್ನಾಗಿದೆ ಅಣ್ಣ, ಭಾಳ ಚುರುಕಾಗಿದೆ.
ಹಾಂ ಹಾಂ, ಹೌದು ಸರ್. <laughs> ಸರ್, ಹೆಸ್ರೇನು ನಾವು ನಾಮಕರಣ ಮಾಡಿಲ್ಲ.
ಏನು ಹೆಸರಿಟ್ಟಿದ್ದೀರಾ?
ಹಾಂ ಹಾಂ, ಇಲ್ಲ ಸರ್, ಮಾಡಿಲ್ಲ.
ಮಾಡಿಲ್ಲ ಇನ್ನೂ. ಹಾಂ, ಮುಂಚೆ ಒಂದು ಓರಿ ಇತ್ತಲ್ಲ?
ಹಾಂ, ಹೌದು. ಹಾಂ, ಹೌದು ಸರ್, ದೊಡ್ಡ ಬಸ್ತಿ ಓರಿ ಮಗ ಇತ್ತು ಸರ್. ರಾಜಣ್ಣವರು ಓರಿ ಇದೆಯಲ್ಲ ಅವ್ರ ಹತ್ರ, ಅದ್ರ ಮಗನೇ ನಮ್ಮ ಹತ್ರ ಇತ್ತು.
ಹಾಂ ಹಾಂ ಹಾಂ,
ಆಂಧ್ರದವ್ರಿಗೆ 1,30,000 ಕೊಟ್ವಿ ಸರ್.
ಆಂಧ್ರದವ್ರ್ಗಾ?
ಹಾಂ, ಎರಡಲ್ಲಿ ಮಾಡಿತ್ತು.
ಅದು ಬಿತ್ತನೆಗ?
ಹಾಂ, ಬಿತ್ತನೆಗೆ ಸರ್, ಅವರು ಬಿತ್ತನೆಗೆ ಕ್ರಾಸಿಂಗ್ಗೆ ಇಟ್ಕೊಂಡು ಹೋಗಿದ್ದು ಸರ್.
ಯಾವ ಜಿಲ್ಲೆಯವರು?
ಅದು ಮುದಿಗುಬ್ಬೆ ಅಂತೇಳಿ ಸರ್.
ಹಾಂ ಹಾಂ, ಅನಂತಪುರ ಜಿಲ್ಲೆನಾ?
ಹಾಂ, ಅನಂತಪುರ ಡಿಸ್ಟಿಕ್ಕು ಮುದಿಗುಬ್ಬೆ.
ಅದೇ ಈ ಕಡೆ ಎಲ್ಲ ಅಲ್ಲೂ ಹಳ್ಳಿಕಾರಿದೆ.
ಹಾಂ, ಹೌದು ಸರ್.
ಹಾಂ, ಈಗ ಹಳ್ಳಿಕಾರಿಗೆ ಒಳ್ಳೆ ಹೆಸರು ಬಂತಿದೆ ಈಗ.
ಹ್ಞೂ, ಅವ್ರು ತಗೊಂಡೋಗಿ ನಾರಾಯಣಪ್ಪ ಅಂತೇಳಿ.
ಹಾಂ ಹಾಂ ಹಾಂ, ಅದೇ ಅದೇ ಈಗ ಹಳ್ಳಿಕಾರ್ಗೆ ಒಂದು ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ ಜನ.
ಹಾಂ, ಹಿಡ್ಕೊಂಡು ಹೋಗಿದ್ದದು. ಹಾಂ, ಹೌದು ಸರ್. ಹೌದು ಹೌದು ಸರ್. ನಾವು ಯಾಕೆಂದರೆ ಅವತ್ತಿಂದಲೂ ನಾವು ಕಟ್ತಾ ಇದ್ದೀವಿ.
ಹಾಂ,
ಅದು ಹಳ್ಳಿಕಾರ್ ತಳಿ ಉಳಿಸ್ಬೇಕು ಅನ್ನೋದು ನಮ್ಮ ಆಶಾಭಾವನೆ.
ಕರೆಕ್ಟು.
ಆ ಒಂದು ಇದರಿಂದ ನಾವು ಹಳ್ಳಿಕಾರ್ ತಳಿ ನಾವು ಯಾವ ಕಾರಣಕ್ಕೂ ಬಿಡೋದೇ ಇಲ್ಲ.
ಹಾಂ,
ಸುಮಾರು ಒಂದು 40 ವರ್ಷದಿಂದಲೂ ನಾವು ಹೋರಿ ಕಟ್ತಾ ಇದ್ದೀವಿ ಸರ್.
ಆ ಪರಂಪರೆ ಹಂಗೆ ಉಳಿಸ್ಬೇಕು ಅಂತ.
ಹಾಂ, ಅದು ಹಂಗೆ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಅದೇ ಖುಷಿ ಆಗ್ತಣ್ಣ.
ಹಾಂ, ಹೌದು ಸರ್.
ಈ ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆ ನಾವೇ ಬಿಟ್ಬಿಟ್ರೆ ಹಾಂ ಮತ್ತೆ ಯಾರು?
ಬೇರೆ ಯಾರು ಸರ್ ಮತ್ತೆ? ನಾವೇ ಬಿಟ್ಟರೆ ಬೇರೆಯವ್ರು ಹೆಂಗೆ ಇದು ಮಾಡ್ತಾರೆ?
ಅದೇ ಕರೆಕ್ಟು.
ಫಸ್ಟು ನಾವಿರಬೇಕು, ಆಮೇಲೆ ಬೇರೆಯವ್ರು ನಾವು ಪ್ರೋತ್ಸಾಹ ಮಾಡಬೇಕು.
ಹೌದೌದು.
ಹೌದು.
ಹಾಂ,
ಹ್ಞೂ, ಹೌದು ಸರ್.
ಇದು ಯಾರನ್ನ ಕೇಳಿದ್ರೆ ಕೊಡ್ತೀರಾ?
ಹಾಂ, ಇಲ್ಲ ಸರ್, ಇದು ಕೊಡೋದು ಬೇಡ ಅಂತೇಳಿ ಹುಡುಕಿ ಹುಡುಕಿ ಸಾಕಾಗೋಯ್ತು.
ಅದೇ ಅದೇ ಅದೇ.
<laughs> ಆಲೇ ಒಂದು 3.5 ಕೊಟ್ಟಿವಿ ಸರ್, ಅದು ಬಸ್ತಿವರೆಗೆ ಕೊಟ್ಮೇಲೆ.
<laughs> ಹೌದಾ?
ಹಾಂ, 3.5 ಕೊಟ್ಟು ತಿರುಗಿ ಇದನ್ನು ಹಿಡ್ಕೊಂಬಂದ್ವಿ.
ಹಾಂ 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 ಹಾಂ,
ಇದು ಕೊಡೋದು ಬೇಡ ಅಂತೇಳಿ ಮನೇಲಿ ದೊಡ್ಡವರು ಯಜಮಾನ್ರು ಬೇಡ ಅಂತ ಅವ್ರೆ.
ಅದೇ ಬೇಕಲ್ಲ ಅವ್ರಿಗೊಂದು ಲಕ್ಕಣ್ಣರ ಹತ್ರ ಒಂದು ಅಂದಿದ್ರಲ್ಲ.
ಹಾಂ, ಅದೇ ಸರ್, ಒಂದು ಇರಲೇಬೇಕು. ಹಾಂ, ಲಕ್ಕಣ್ಣರ ಹತ್ರನೂ ಒಂದು ಹಿಡ್ಕೊಂಬಂದಿದ್ದೀವಿ ಸರ್, ಅದನ್ನು ಕೊಟ್ವಿ ಸರ್.
ಹಾಂ, ಅದೇ ಹೇಳ್ತಿದ್ರು ಬಂದಿದ್ದರು.
ಹಾಂ, ಹೌದು ಸರ್. ಅದು ಸಕ್ಕರೆಗೊಲ್ಲಳ್ಳಿ ರಂಗಣ್ಣರು ಅಂತೇಳಿ ಅವ್ರಿಗೆ ಕೊಟ್ವಿ.
ಹಾಂ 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 ಹಾಂ,
ಅದು ಕೊಟ್ಟಿದ ಮೇಲೆ ಇದನ್ನು ಹಿಡ್ಕೊಂಬಂದ್ವಿ ಸರ್.
ಓಕೆ ಓಕೆ.
ಹ್ಞೂ, ಹೌದು.
ಹಾಂ
ನಮ್ಮ ಕೊರಟಗೆರೆ ತಾಲೂಕಲ್ಲಿ ಹಳ್ಳಿಕಾರ್ ತಳಿ ಅಂದರೆ ಭಾಳ ಫೇಮಸ್ಸು, ಭಾಳ ಆಶಯ ಜಾಸ್ತಿ ಇರುತ್ತೆ ಅವ್ರಿಗೆ. ಹಳ್ಳಿಕಾರ್ ತಳಿ ನಮ್ಮ ಡಿಸ್ಟಿಕಲ್ಲೇ, ನಮ್ಮ ಕೊರಟಗೆರೆ ತಾಲೂಕಲ್ಲಿ ಅಂತಂದರೆ ಭಾಳ ಎತ್ತಿದ ಕೈ ಸರ್ ಹಳ್ಳಿಕಾರ್ ತಳಿ ಸಾಕೋದ್ರಲ್ಲಿ, ಬೆಳೆಸೋದ್ರಲ್ಲಿ, ಅದು ಒಂದು ಸ್ವಲ್ಪ ಅಭಿವೃದ್ಧಿ ಪಡಿಸೋದ್ರಲ್ಲೂ ಅಷ್ಟೇ.
ಹಾಂ, ಕರೆಕ್ಟು.
ನಮ್ಮ ಕೊರಟಗೆರೆ ತಾಲೂಕಲ್ಲಿ ಭಾಳ ಉತ್ತಮವಾದ ಜನ ಇದ್ದಾರೆ, ಒಳ್ಳೆಯ ತಳಿಗಳಿದ್ದಾವೆ.
ಹಾಂ
ಆ ತಳಿನ ಸಾಕಿ ಬೆಳೆಸೋದು ಅಂದರೆ ನಮ್ಮ ಡಿಸ್ಟಿಕಲ್ಲಿ ನಮ್ಮ ಕೊರಟಗೆರೆ ತಾಲೂಕು ಅಂದರೆ ಒಂದು ಸ್ವಲ್ಪ ಮೇಲ್ಗೈ ಇದೆ ಸರ್.
ಹಾಂ,
ನಮ್ಮ ಕೊರಟಗೆರೆ ತಾಲೂಕು ಜನರಿಗೆ ಹಳ್ಳಿಕಾರ್ ತಳಿ ಅಂದರೆ ಪಂಚಪ್ರಾಣ ಸರ್ ಅವ್ರಿಗೆ. ಇದರಿಂದ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹೌದು, ಕರೆಕ್ಟು.
ಹೌದು.
ಹಾಂ.
ಈ ಕೊರಟಗೆರೆ ತಾಲ್ಲೂಕು ಮಣ್ಣಿಗೂ ಹಳ್ಳಿಕಾರ್ ತಳಿಗೂ ಅವಿನಾವ ಭಾವ ಸಂಬಂಧ ಇದೆ ಸರ್.
ಅಣ್ಣ, ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
8861680423.
ಹಾಂ, ಯಾರನ್ನ ಏನಾದರೂ ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ.
ಹಾಂ, ಓಕೆ ಸರ್, ಆಯಿತು.
ಈ ಕೆರೆ ಯಾವಾಗಲೂ ನೀರು ಇದ್ದೇ ಇರುತ್ತಲ್ಲ,
ಎನಿ ಟೈಮ್ ಇದ್ದೇ ಇರುತ್ತೆ ಸರ್. ಆ ಕೆರೆ ಒಣಗಿರೋದೇ ಗೊತ್ತಿಲ್ಲ.
ನೀವು ನೋಡಿಲ್ಲ?
ಇಲ್ಲ ಸರ್, ಅದು ಹಿಂದೆ ವಿಶ್ವೇಶ್ವರಯ್ಯನವರು ಅವರು ಪ್ಲ್ಯಾನಿಂಗ್ ಮಾಡಿರೋವಂಥದ್ದು.
ಹಾಂ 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 ಹಾಂ
ಆ ಒಂದು ಪ್ಲ್ಯಾನಿಂಗಿಂದ ಇದು ಕೆರೆಯಲ್ಲಿ ಬೇರೆ ಕೆರೆಗಳಲ್ಲಿ ನೀರೆಲ್ಲ ಹಿಂಗೋಗುತ್ತೆ ಸರ್.
ಹಾಂ,
ಆದರೂ ಮಾವತೂರು ಕೆರೆಯಲ್ಲಿ ಅದರ ತಳ ನೋಡಿರೋರು ಇದುವರೆಗೂ ಯಾರೂ ಇಲ್ಲ ಸರ್.
ಹೌದಾ?
ಹಾಂ ಹೌದು, ನಾವು ಬುದ್ಧಿ ಬಂದಾಗಲಿಂದಲೂ ಆ ಕೆರೆ ಒಣಗಿಲ್ಲ.
ಹಾಂ ಹಾಂ, ಓಹೋ ಹೋ ಹೋ.
ಅದು ಇತಿಹಾಸ ಇದೆ ಸರ್. ಕೊರಟಗೆರೆ ತಾಲೂಕಲ್ಲಿ ಈ ಕೆರೆ ಅಂದರೆ ಇತಿಹಾಸ ಇದೆ.
ಹಾಂ,
ಯಾವತ್ತೂ ಅದು ಒಣಗೇ ಇಲ್ಲ ಸರ್.
ಅಂದರೆ ಅಷ್ಟು.
5 ವರ್ಷ ಸತತವಾಗಿ ನೀನು ಮಳೆ ಬರೋದೇ ಬೇಡ ಸರ್.
ಹಾಂ
ಆದರೂ ಆ ಕೆರೆಯಲ್ಲಿ ನೀರು ಒಂದು ಸ್ವಲ್ಪ ಕಮ್ಮಿ ಆಗ್ಬೋದು ಅಷ್ಟೇ.
ಹಾಂ,
ಕೆರೆ ತೀರಾ ಒಣಗೋಗೋದಂತೂ ಚಾನ್ಸೇ ಇಲ್ಲ ಸರ್.
ಅಂದರೆ ಅಷ್ಟು ಆಳ ಅಷ್ಟು ಅಗಲ ಇದೆ ಅದು.
ಹಾಂ, ಆಳನೂ ಇದೆ ಸರ್. ಈ ಸುಮಾರು 800 ಹೆಕ್ಟೇರ್ ಇದೆ ಸರ್.
ಹಾಂ,
ಅದು ವಿಶಾಲವಾಗಿ ಆದಂಥ ಕೆರೆ ಅದು.
ಓಹೋ ಹೋ, ಅದೇ ಅದೇ
ನಮ್ಮ ತುಮಕೂರು ಡಿಸ್ಟಿಕಲ್ಲೇ ಫಸ್ಟ್ ನಂಬರ್ 1 ಕೆರೆ ಅಂದರೆ ಮಾವತೂರು ಕೆರೆ.
ಕೆರೆ. ಹಾಂ,
ಹಾಂ ಹೌದು ಸರ್.
ಬನ್ನಿ ಬನ್ನಿ. ಹಾಂ, ಕಟ್ಬಿಡ್ತೀರಾ?
ಏಯ್
ಮುಂದೆ ಬಾ, ನಿಂತ್ಕೊ, ಮುಂದೆ ಬಾ. ಅಪ್ಪವ್ರ ಜಾತ್ರೆಗಳೆಲ್ಲ ಸಿಗ್ತಾ ಇರ್ತಾರೆ, ಜಾತ್ರೆಗಳಲ್ಲಿ ಮಾತಾಡಿದ್ದೀವಿ.
ಹೌದು ಸರ್, ಎಲ್ಲ ಜಾತ್ರೆಗೂ ಬರ್ತಾ ಇರ್ತಾರೆ.
ಹೌದೌದು,
ನಾವು ಏನಂದ್ರೆ ಅಲ್ಲಿ ಓರಿ ಇಳಿಸ್ಬಿಟ್ಟು ಬರ್ತೀವಿ, ಅವ್ರು ನೋಡ್ಕೊಳೋದು ಅವರೇ ಸರ್, ನಮ್ಮ ತಂದೆಯವರೇನೆ.
ಅವರೇ. ಹಾಂ, ನಿಮ್ಮ ಅನುಭವದಲ್ಲಿ ಎಷ್ಟು ಓರಿ ಕಟ್ಟಿರ್ಬೋದು ನೀವು?
ಹಾಂ ಹೌದು ಸರ್.
ಆವಾಗಲೇ ಒಂದು ಜಾಸ್ತಿ ಒಂದು 50 ವರಿ ತಗಕಟ್ಟಿವಿ.
50ರ ಮೇಲೆ ಕಟ್ಟಿದ್ದೀರಾ?
ಹ್ಞೂ, ಮೇಲೆ.
ಎಷ್ಟು ಎಷ್ಟು ವಯಸ್ಸಿಂದ?
ಅವಲೇ ಅದು.
ಚಿಕ್ಕವರಿಂದನಾ?
ಹ್ಞೂ, ಚಿಕ್ಕವರಿಂದ.
ಹಾಂ, ಯಾವತ್ತೂ ತಪ್ಪಿಸಿಲ್ಲ.
ತಪ್ಪಿಸಿಲ್ಲ.
ಅದೇ ಅದೇ.
ಹ್ಞೂ.
ಹಾಂ,
ವರ್ಷಕ್ಕೆ 3-4 ಓರಿ ಚೇಂಜ್ ಮಾಡ್ತಾ ಇರ್ತೀವಿ ಸರ್.
ಮಾಡ್ತಾ ಇರ್ತೀರಾ?
ಹಾಂ, ಗಿರಾಕಿಗಳು ಬರ್ತಾ ಇರ್ತಾರೆ.
ಅದೇ ಅದೇ.
ಹಾಂ, ಬರ್ತಾ ಇರ್ತಾರೆ ಸರ್.
ಹಾಂ,
ಹೌದು, ಏನೋ ಇದ್ದಿದ್ರಾಗ ಒಂದು ಸ್ವಲ್ಪ ನಮ್ಮ ತಂದೆಯವ್ರು ನೇಮ್ ಮಾಡಿದ್ದಾರೆ, ಆ ನೇಮ್ ಅದು ಹಂಗೆ ಉಳ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹೌದೌದು, ಹೆಸರು ಮಾಡಿದ್ದಾರೆ bevinahalli ಓರಿ ಅಂತ ಅವತ್ತಿಂದ ಹೇಳ್ತಿರ್ತಾರೆ.
ಹಾಂ ಹೌದು, ಹಾಂ ಹೌದು ಸರ್.
ಹಾಂ,
ಹ್ಞೂ
ಓರಿ ಅಂದರೆ ನಿಮಗೆ ಮನೆಯಲ್ಲಿ ಒಬ್ಬ ಸದಸ್ಯ ಇದ್ದಂಗೆ ಅಲ್ವಾ?
ಯಾವಾಗಲೂ ನಮ್ಮ ಮನೆಯಲ್ಲಿ ಒಬ್ಬ ಮಗು ಥರ ಸರ್.
ಹಾಂ,
ಹ್ಞೂ, ಸದಸ್ಯ ಅಲ್ಲ, ಮಗು ಥರ ನಾವು ಓರಿನ ಸಾಕೋದು.
ಅದೇ ಅದೇ.
ಹಾಂ, ಮಗು ಥರ ನೋಡ್ಕೊಂತೀವಿ.
ಹಾಂ,
ಹ್ಞೂ, ನಮ್ಮ ಮಕ್ಕಳಲ್ಲಿ ಅದು ಒಂದು ಮಗು ಥರನೇ ನಾವು ನೋಡೋದು ಸರ್.
ಕರೆಕ್ಟು.
ಹಾಂ, ನಮ್ಮದು MA B.Ed ಆಗಿದೆ.
ಅದೇ ಅದೇ, ಗೊತ್ತಾಗುತ್ತೆ ನೋಡಿದ್ರೆ. ಹಾಂ
ನಾವು ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದರು.
ಹಾಂ,
ಆದರೆ ಏನೋ ದುರಾದೃಷ್ಟ, ನಮ್ಗೆ ಕೆಲಸ ಆಗಿಲ್ಲ. ನೆಕ್ಸ್ಟ್ ನಾವು ಈ ಓರಿಯನ್ನು ಸಾಕೋದಕ್ಕೆ ನಾವು ಇದು ಮಾಡೀವಿ ಸರ್.
ಇರಲಿ ಬಿಡಿ. ಈಗ ನೀವು ಏನೋ ಕೆಲಸದಲ್ಲಿದ್ರೆ ಇದು ಮಾಡಿದ್ರೆ ನಾವು ಹುಡ್ಕೊ ಬರ್ತಿದ್ವಾ?
ಹಾಂ, ಹೌದು.
ಓರಿ ಇರೋದಕ್ಕೆ ನಿಮ್ಮನ್ನು ಹುಡ್ಕೊ ಬಂದ್ವಿ ನೋಡಿ.
ಹಾಂ, ಹೌದು ಸರ್. ಹಾಂ, ಹೌದು ಸರ್.
ಹಾಗೆ ನಾನು ಒಬ್ಬನೇ ಅಂತಲ್ಲ, ಎಲ್ಲರೂ ಜನ ಓರಿ ಇದ್ದಾಗ ಹುಡ್ಕೊ ಬರ್ತಾರೆ.
ಹಾಂ, ಹೌದು ಸರ್. ಏನೋ ಅದು ನಮ್ಗೆ ಆಸೆ ಸರ್, ಆವತ್ತಿನಿಂದಲೂ ಅಷ್ಟೇ, ಚಿಕ್ಕ ಮಗುವಿನಿಂದಲೂ ಓರಿ ಅಂದರೆ ನಮ್ಗೆ ಪ್ರಾಣ.
ಹಾಂ,
ಹ್ಞೂ, ಅದರಲ್ಲಿ ಹಳ್ಳಿಕಾರ್ ಓರಿ ಅಂದರೆ ಸಖತ್ ಇಷ್ಟ ಸರ್.
ಅದೇ ಅದೇ.
ಹ್ಞೂ,
ನಿಮ್ಮ ಹೆಸರು ಹೇಳಿಮ್ಮ?
ನಯನಟಿ.
ನಿಮ್ಮ ಹೆಸರು ಹೇಳಿಮ್ಮ?
ಜೋರಾಗಿ.
ನಮ್ಮ ಹೆಸ್ರು ಆಚಮ್ಮ.
ಅವರು ಎಲ್ಲ ಅಂದ್ರೆ ನೀವೆಲ್ಲ ಮೇವು ಹಾಕೋದು
ಹಾಂ,
ಹ್ಞೂ, ನಾವೇ.
ನೀವೇ ನೋಡ್ಕೊತಿರ್ತೀರಾ?
ಅವರೇ.
ಅದೇ ಅದೇ ಅದೇ.
ನಮ್ಮ ತಾಯಿಯವರೇ ಸರ್ ಅವರು. ಹ್ಞೂ,
ಹಾಂ, ಸೊ ಅವ್ರಿಗೆಲ್ಲ ಅನುಭವ ಇರುತ್ತೆ.
ಹಾಂ, ಇದೆ ಸರ್.
ಹಾಂ, ಯಾಕಂದ್ರೆ ಎಲ್ಲರೂ ಮಾಡಲಿಕ್ಕಾಗಲ್ಲ, ಆ ಧೈರ್ಯ ಬೇಕು.
ಹೌದೌದು, ಆಗೋದಿಲ್ಲ. ಹಾಂ, ಹೌದು ಸರ್.
ಹಳ್ಳಿನಲ್ಲಿದ್ದಾಗ ಅದೆಲ್ಲ ಆಗುತ್ತೆ.
ಹೌದು ಸರ್.
ಹಾಂ,
ಹ್ಞೂ,
ನಿಮ್ಮ ಹೆಸರು ಹೇಳಿ?
ಕಾಂತರಾಜು ಅಂತ.
ಕಾಂತರಾಜ್ ಅವರೇ. ಎಲ್ಲರೂ ನೋಡಿ, ಹಾಂ, ಎಷ್ಟು ಪ್ರೀತಿ ಹಳ್ಳಿಕಾರ ಅಂದರೆ.
ನನ್ನ ತಂಗಿ ಮಗ. ಹ್ಞೂ, ನನ್ನ ಬಾಮೈದನ. ಹಾಂ, ಹೌದು ಸರ್.
ಹಾಂ, ಯುವಕರು ಮುಂದೆ ಬರ್ಬೇಕೀಗ.
ಹೌದು.
ಹಾಂ, ಮೊನ್ನೆಲ್ಲ ಪ್ರೋಗ್ರಾಮ್ ಮಾಡಿದರು ಸಂತೋಷ್ ಅವರು ಹೋಗಿದ್ವಿ.
ಹಾಂ, ಹೌದು ಸರ್. ವರ್ತೂರು ಸಂತೋಷ್ ಅವರು.
ಹೌದೌದು, ಚೆನ್ನಾಗಾಯಿತು.
ಹೌದು ಸರ್. ಹ್ಞೂ.